ನೀವೇನ್ ನೋಡ್ತಾ ಇದ್ದೀರಾ ಇವತ್ತು ಮುಂಬೈ ಅಂತ, ಆ ಒಂದು ನಗರದ ಆ ಜಾಗದಲ್ಲಿ ಆ ಭೂಭಾಗನೇ ಇರಲಿಲ್ಲ. ಈ ಇಬ್ಬರ ಜಗಳ ಅಥವಾ ಈ ಇಬ್ಬರ ಯುದ್ಧ ಮೂರನೇವನಿಗೆ ಲಾಭ ತಂದುಕೊಡುತ್ತೆ. ಯಾರಿಗೆ ಅಂದ್ರೆ ಪೋರ್ಚುಗೀಸರಿಗೆ. ಸೊ ಪೋರ್ಚುಗೀಸರು ಹಾಗೆ ಬಂದವರು ಏನ್ ಮಾಡಿದ್ರು, ತಮ್ಮ ಸಮುದ್ರ ಶಕ್ತಿಯನ್ನ ಅಂದ್ರೆ ತಮ್ಮ ನೇವಿ ಪವರ್ನ, ನೇವಲ್ ಪವರ್ನ ಬಳಸ್ಕೊಂಡು ಭಾರತದ ಪಶ್ಚಿಮ ಕರಾವಳಿಯಲ್ಲಿ ವಾಣಿಜ್ಯ ಕೇಂದ್ರಗಳನ್ನ ಸ್ಥಾಪನೆ ಮಾಡಲು ಶುರು ಮಾಡ್ತಾರೆ. ಅವರ ಮುಖ್ಯ ಗುರಿ ಏನಾಗಿತ್ತು? ಸೊ ಸ್ಪೇನ್ನ ಬೆದರಿಕೆಯನ್ನು ಎದುರಿಸಲು ಪೋರ್ಚುಗಲ್ಗೆ ಇಂಗ್ಲೆಂಡ್ನ ಸೈನಿಕ ಸಹಾಯ ಬೇಕು. ಸೊ ಹೀಗಾಗಿ ಅವರಿಬ್ಬರ ಮಧ್ಯೆ ಮದುವೆ ಆಗುತ್ತೆ. ಸೊ ವರದಕ್ಷಿಣೆ ಏನ್ ಕೊಡಬೇಕು? ನಮ್ಮ ಮುಂಬೈ. ಈಗಲೂ ಕೂಡ ಮುಂಬೈನಲ್ಲಿ, ಮುಂಬೈ ಪ್ರಾಂತ್ಯದಲ್ಲಿ ಸಾಕಷ್ಟು ಜನ ಕ್ರಿಶ್ಚಿಯನ್ ಇರೋದು ನಿಮಗೆ ಗೊತ್ತಿರಬಹುದು. ಅದರಲ್ಲೂ ವಿಶೇಷವಾಗಿ ಮೀನುಗಾರರ ಸಮುದಾಯದಲ್ಲಿ ಸಾಕಷ್ಟು ಜನ ಕ್ರಿಶ್ಚಿಯನ್ಸ್ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಇದೆ. ಇವತ್ತು ಮುಂಬೈ ಮಹಾನಗರ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅನ್ನೋದು ನಿಮಗೆ ಗೊತ್ತು. ಒಂದು ಸಾವಿರ ಚದರ ಮೀಟರ್ಗೆ ಇಲ್ಲಿನ ಬೆಲೆ ಎಷ್ಟು ಗೊತ್ತಾ? ಮೂರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿ. ಸ್ನೇಹಿತರೆ ನಮಸ್ಕಾರ, Gaurish Akki studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ನಿಮಗೆ ನಮ್ಮ ದೇಶದ ರಾಜಧಾನಿ ಯಾವುದು ಅಂದರೆ ಗೊತ್ತು, ದೆಹಲಿ. ನಮ್ಮ ದೇಶದ ಹಣಕಾಸು ರಾಜಧಾನಿ ಅಥವಾ ಕಮರ್ಷಿಯಲ್ ಕ್ಯಾಪಿಟಲ್ ಯಾವುದು ಅಂದರೆ ಪ್ರಾಯಶಃ ನಿಮ್ಮಲ್ಲಿ ಕೆಲವರಿಗೆ ಗೊತ್ತಿರಬಹುದು, ಅದು ಮುಂಬೈ. ಎಸ್, ಇವತ್ತು ನಾನು ಮುಂಬೈ ಬಗ್ಗೆ ಹೇಳ್ತಾ ಇದ್ದೀನಿ. ಆದರೆ ಮುಂಬೈ ಪಾಲಿಟಿಕ್ಸ್ ಬಗ್ಗೆ ಅಲ್ಲ, ಮುಂಬೈನ ಭೂಗತ ಲೋಕದ ಬಗ್ಗೆ ಅಲ್ಲ, ಅಥವಾ ಮುಂಬೈನ ಬಾಲಿವುಡ್ ಬಗ್ಗೆ ಕೂಡ ಅಲ್ಲ. ಸೊ ಇವತ್ತು ನಾನು ಹೇಳ್ತಿರುವಂಥ ವಿಚಾರ ಪ್ರಾಯಶಃ ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರುವಂಥ ಸಾಧ್ಯತೆ ಇದೆ. ಯಾಕೆಂದ್ರೆ ಮುಂಬೈ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಏನು ಹೇಳಿ, ಇಲ್ಲಿನ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅಲ್ಲಿನ ನೈಟ್ ಲೈಫ್, ಅಲ್ಲಿನ ಗಣಪತಿ ಹಬ್ಬ, ಬಾಲಿವುಡ್, ಹೀಗೆ ಅಲ್ವಾ, ಅಲ್ಲಿನ ಭಯೋತ್ಪಾದಕ ನಂಟಿನ ಒಂದಷ್ಟು ವಿಚಾರಗಳು, ಇವೆಲ್ಲವೂ ಕೂಡ ನೆನಪಿಗೆ ಬರ್ತವೆ. ಒಟ್ಟಾರೆಯಾಗಿ ಮುಂಬೈ ಅಂದ್ರೆ ದೊಡ್ಡ ನಗರ, ಮಹಾನಗರ. ಮುಂಬೈ ಅಂದ್ರೆ ಅಲ್ಲಿ ಒಂಥರ ಕಮರ್ಷಿಯಲ್ ಲೈಫು, ಅಲ್ಲಿ ಜಾಗ ತುಂಬಾ ಕಡಿಮೆ ಇದೆ, ಅಲ್ಲಿನ ಲೋಕಲ್ ಟ್ರೈನ್ಗಳು, ಇವೆಲ್ಲವೂ ನೆನಪಿಗೆ ಬರ್ತವೆ. ಆದ್ರೆ ಮುಂಬೈ ಅನ್ನೋ ಮಹಾನಗರ ಯಾವಾಗಲೂ ಹೀಗೆ ಇತ್ತ? ಇಷ್ಟೇ ದೊಡ್ಡದಾಗಿ, ಇಷ್ಟೇ ವಿಶಾಲವಾಗಿ, ಇಷ್ಟೇ ಗಗನಚುಂಬಿ ಕಟ್ಟಡಗಳನ್ನೊಳಗೊಂಡ, ಇಷ್ಟೇ ಕಿಕ್ಕಿರಿದು ತುಂಬಿರುವಂಥ ಮೆಗಾ ಸಿಟಿ ಆಗಿತ್ತ? ಖಂಡಿತ ಆಗಿರಲಿಲ್ಲ. ನಿಜ ಹೇಳಬೇಕು ಅಂದ್ರೆ ಮುಂಬೈ ಅನ್ನುವಂಥ ನಗರನೇ ಈ ಭೂಮಿ ಮೇಲೆ ಇರಲಿಲ್ಲ. ಹೌದು, ನೀವೇನ್ ನೋಡ್ತಾ ಇದ್ದೀರಾ ಇವತ್ತು ಮುಂಬೈ ಅಂತ, ಆ ಒಂದು ನಗರದ ಆ ಜಾಗದಲ್ಲಿ ಆ ಭೂಭಾಗನೇ ಇರಲಿಲ್ಲ. ಆಶ್ಚರ್ಯ ಆಗತ್ತಲ್ವಾ? ಹೌದು, ಮುಂಬೈ ಅನ್ನೋ ಈ ಜಾಗದಲ್ಲಿ ಏನಿತ್ತು, ಹೇಗೆ ಬೆಳೀತು, ಮತ್ತು ಮುಖ್ಯವಾಗಿ ಎರಡು ದೇಶಗಳ ಚದುರಂಗದ ಆಟದಲ್ಲಿ ಮುಂಬೈ ಹೇಗೆ ದಾಳ ಆಯಿತು, ಮುಂಬೈ ಹೇಗೆ ಒಂದು ದೇಶ ಇನ್ನೊಂದು ದೇಶಕ್ಕೆ ವರದಕ್ಷಿಣೆಯಾಗಿ ಸಲ್ಲಿಸಲ್ಪಟ್ಟಿತು, ಯಾಕೆ ಹಾಗಾಯಿತು, ಈ ಎಲ್ಲ ವಿವರಗಳನ್ನ ನೋಡೋಣ ಇವತ್ತಿನ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ ಎಸ್ ಸಿ ಒ ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ಈಗ ಮುಂಬೈ ನಗರದ ಇತಿಹಾಸವನ್ನು ನೋಡೋಣ.
ಇದರ ಇತಿಹಾಸ ಶತಮಾನಗಳಷ್ಟು ಹಳೆಯದು. ಪ್ರಾಚೀನ ಕಾಲದಲ್ಲಿ ಈ ಮುಂಬೈ ಏನಾಗಿತ್ತು ಅಂದರೆ, ನಾನು ಹೇಳಿದೆ ಮುಂಬೈ ಅನ್ನೋ ಜಾಗನೇ ಇರಲಿಲ್ಲ ಅಂತ. ಹಾಗಾದ್ರೆ ಏನಿತ್ತಲ್ಲಿ ಅಂದರೆ, ಅಲ್ಲಿ ಏಳು ದ್ವೀಪಗಳು ಇದ್ವು. ಏಳು ದ್ವೀಪಗಳು ಅಂದರೆ ಏಳು ಐಲ್ಯಾಂಡ್ಗಳ ಒಂದು ಗುಚ್ಛ, ಒಂದು ಸಮೂಹ ಆಗಿತ್ತು ಈ ಜಾಗ. ಆ ಏಳು ದ್ವೀಪಗಳ ಹೆಸರುಗಳೇನಿತ್ತು ಅಂದರೆ ಮುಂಬೈ, ಮಜ್ಗಾಂವ್, ಪರೇಲ್, ವರ್ಲಿ, ಮಾಹಿಮ್, ಕೊಲಾಬಾ ಮತ್ತು ಓಲ್ಡ್ ವುಮೆನ್ಸ್ ಐಲ್ಯಾಂಡ್. ಇದನ್ನ ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲೆಮಿ ಹೆಪ್ಟೋನೇಸಿಯಾ ಅಂತ ಕರೆದಿದ್ದ. ಅಂದ್ರೆ ಏಳು ದ್ವೀಪಗಳು ಅಂತ ಅರ್ಥ. ಪ್ರಾಚೀನ ಭಾರತದಲ್ಲಿ ಇದು ಮೌರ್ಯ ಸಾಮ್ರಾಜ್ಯದ ಭಾಗ ಆಗಿತ್ತು. ಕ್ರಿಸ್ತ ಪೂರ್ವ ಮೂರನೇ ಶತಮಾನದಲ್ಲಿ ಅಶೋಕನ ಆಳ್ವಿಕೆಯಲ್ಲಿ ಇಲ್ಲಿ ಬೌದ್ಧ ಧರ್ಮ ಬೆಳೆಯುತ್ತೆ. ಸೋಪಾರ ಅಂದ್ರೆ ಇಂದಿನ ನಲ್ಸೋಪಾರ ಮತ್ತು ಕಲ್ಯಾಣ್ನಂಥ ಜಾಗಗಳಲ್ಲಿ ಬೌದ್ಧ ಗುಹೆಗಳು ಮತ್ತು ಸ್ತೂಪಗಳು ಇಂದಿಗೂ ಕಂಡುಬರ್ತವೆ. ಅದಾದ ನಂತರ ಈ ದ್ವೀಪಗಳು ಬಹಳಷ್ಟು ರಾಜರ ಆಳ್ವಿಕೆಗೆ ಒಳಪಡ್ತವೆ. ಆ ಸಮಯದಲ್ಲಿ ಇಲ್ಲಿನ ಜನರ ಅಂದ್ರೆ ಮುಂಬೈ ಜನರ ಮುಖ್ಯ ಕಸುಬು ಏನಾಗಿತ್ತು ಗೊತ್ತಾ? ಅದು ಒಂದೇ, ಅದು ಮೀನುಗಾರಿಕೆ. ಸ್ನೇಹಿತರೆ, ಮುಂಬೈ ನಗರದ ಬೆಳವಣಿಗೆಯನ್ನು ಗಮನಿಸಿದ್ರೆ ಸಾಕಷ್ಟು ಅಚ್ಚರಿ ಹುಟ್ಟಿಸುವಂತ ಆಘಾತಕಾರಿ ತಿರುವುಗಳಿವೆ, ಬೆಳವಣಿಗೆಗಳಿವೆ. ಅಂದ್ರೆ ಒಂಥರ ಹೀಗೂ ಉಂಟೆ ಅನ್ನೋ ಥರ. ಆದ್ರೆ ಮುಖ್ಯವಾಗಿ ಅತ್ಯಂತ ಹೆಚ್ಚು ಆಶ್ಚರ್ಯ ಹುಟ್ಟಿಸುವಂತ ಘಟನೆ ಯಾವುದು ಅಂದ್ರೆ, ಈ ಮುಂಬೈ ನಗರವನ್ನ ಪೋರ್ಚುಗೀಸರು ಬ್ರಿಟಿಷರಿಗೆ ವರದಕ್ಷಿಣೆಯಾಗಿ ಕೊಟ್ಟದ್ದು. ಸೊ ಹೀಗೆ ಬಹಳಷ್ಟು ಆಶ್ಚರ್ಯಕರ ಸಂಗತಿಗಳು ಇವತ್ತಿನ ವಿಡಿಯೋದಲ್ಲಿವೆ. ಆದ್ರೆ ಹೇಗೆ ಇದು ಮುಂಬೈಯನ್ನ ಪೋರ್ಚುಗೀಸರು ಬ್ರಿಟಿಷರಿಗೆ ವರದಕ್ಷಿಣೆಯಾಗಿ ಕೊಟ್ಟದ್ದು ಯಾಕೆ? ಬನ್ನಿ ತಿಳಿಯೋಣ. ಸ್ನೇಹಿತರೆ, ನಮ್ಮ ಭಾರತ ಇತಿಹಾಸ ಗಮನಿಸಿದ್ರೆ ಒಂದು ಅತ್ಯಂತ ಮುಖ್ಯವಾದ ಘಟ್ಟ ಏನಂದ್ರೆ ಯುರೋಪಿಯನ್ನರು ಭಾರತಕ್ಕೆ ಬಂದದ್ದು. ವಿಶೇಷವಾಗಿ ಮೊದಲಿಗೆ ಪೋರ್ಚುಗೀಸರು ಹದಿನೈದನೇ ಶತಮಾನದ ಕೊನೆ ಭಾಗದಲ್ಲಿ ಭಾರತದ ಕರಾವಳಿಯನ್ನ, ಕೇರಳವನ್ನ ತಲುಪಿದ್ದು ನಿಮಗೆ ಗೊತ್ತಿರುತ್ತೆ. ಇತಿಹಾಸ ಪುಸ್ತಕಗಳಲ್ಲಿ ನಾವು ಅದನ್ನು ಓದಿರ್ತೀವಿ. ಸಾವಿರದ ನಾಲ್ಕುನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಪೋರ್ಚುಗೀಸರ ಅಪ್ರತಿಮ ಸಾಹಸಿ ನಾವಿಕ ವಾಸ್ಕೋ ಡಗಾಮ ಕೇರಳದ ಕ್ಯಾಲಿಕಟ್ಗೆ ಬಂದು ತಲುಪ್ತಾನೆ. ಆತನ ಜರ್ನಿ ಹೇಗಿತ್ತು ಅದೆಲ್ಲವನ್ನು ಕೂಡ ನಾವು ಇತಿಹಾಸದಲ್ಲಿ ಓದಿದ್ದೀವಿ. ಈ ಒಂದು ಭೇಟಿ ಅಥವಾ ಈ ಒಂದು ತಲುಪುವಿಕೆ, ಕೇರಳದ ಕ್ಯಾಲಿಕಟ್ಗೆ ವಾಸ್ಕೋ ಡಗಾಮ ಬಂದು ತಲುಪಿದ್ದಿದೆಯಲ್ಲ, ಅದು ಭಾರತ ಇತಿಹಾಸವನ್ನ ಮತ್ತೊಂದು ಮಗ್ಗಲಿಗೆ ಬದಲಿಸುತ್ತೆ. ಅಂದ್ರೆ ಅಲ್ಲಿಂದ ಭಾರತ ಇತಿಹಾಸ ಮತ್ತೆ ಬದಲಾಗುತ್ತೆ. ಅದಕ್ಕಿಂತ ಮುಂಚೆ ಭಾರತ ಏನು ಎದುರಿಸಿರುತ್ತೆ ಅಂದ್ರೆ ಮುಸ್ಲಿಂ ದಾಳಿಕೋರರನ್ನ ಎದುರಿಸಿರುತ್ತೆ. ಆದರೆ ಭಾರತ ಈ ಯುರೋಪಿಯರನ್ನ ಎದುರಿಸಲಿಲ್ಲ. ಅಂದ್ರೆ ಅವ್ರ ಜೊತೆ ಜಗಳ ಕಾಯಲಿಲ್ಲ, ಯುದ್ಧ ಮಾಡಲಿಲ್ಲ, ಬದಲಾಗಿ ಅವ್ರನ್ನ ಸ್ವಾಗತಿಸುತ್ತೆ. ಯಾಕೆಂದ್ರೆ ಅವ್ರು ಮೊದಲಿಗೆ ಬಂದದ್ದು ಯಾವುದಕ್ಕೆ ಅಂದ್ರೆ ವ್ಯಾಪಾರ ಮಾಡೋದಕ್ಕೆ. ಹೀಗೆ ಯುರೋಪಿಯನರು ಬಂದದ್ದು ಮೊದಲಿಗೆ ವಾಣಿಜ್ಯ ಚಟುವಟಿಕೆಗೆ, ನಂತರ ಶುರುವಾಗಿದ್ದು ವಸಾಹತುಶಾಹಿ ಯುಗ, ಅಂದ್ರೆ ಕಾಲನೈಸೇಷನ್. ಅಂದ್ರೆ ಭಾರತ ಕೊನೆಗೆ ಏನಾಗುತ್ತೆ, ಬ್ರಿಟಿಷ್ ಸಾಮ್ರಾಜ್ಯದ ಒಂದು ಕಾಲನಿ ಆಗುತ್ತೆ. ಇದು ಅದರ ಆರಂಭ. ಸೊ ಪೋರ್ಚುಗೀಸರು ಹಾಗೆ ಬಂದವರು ಏನ್ ಮಾಡಿದ್ರು, ತಮ್ಮ ಸಮುದ್ರ ಶಕ್ತಿಯನ್ನ ಅಂದ್ರೆ ತಮ್ಮ ನೇವಿ ಪವರ್ನ, ನೇವಲ್ ಪವರ್ನ ಬಳಸ್ಕೊಂಡು ಭಾರತದ ಪಶ್ಚಿಮ ಕರಾವಳಿಯಲ್ಲಿ ವಾಣಿಜ್ಯ ಕೇಂದ್ರಗಳನ್ನ ಸ್ಥಾಪನೆ ಮಾಡಲು ಶುರು ಮಾಡ್ತಾರೆ. ಅವರ ಮುಖ್ಯ ಗುರಿ ಏನಾಗಿತ್ತು, ಮಸಾಲೆ ವ್ಯಾಪಾರದ ಮೇಲೆ ನಿಯಂತ್ರಣ ಹೇರೋದು ಮತ್ತು ಭಾರತದ ಸಮೃದ್ಧ ಸಂಪನ್ಮೂಲಗಳನ್ನ ಕಡಿಮೆ ದರಕ್ಕೆ, ಆಲ್ಮೋಸ್ಟ್ ಬಿಟ್ಟಿ ದರಕ್ಕೆ ಯುರೋಪ್ಗೆ ರವಾನಿಸಿ ಭರ್ಜರಿ ಲಾಭ ಮಾಡಿಕೊಳ್ಳೋದು. ಆ ಸಂದರ್ಭದಲ್ಲಿ ಅಂದರೆ ಹದಿನಾರನೇ ಶತಮಾನದಲ್ಲಿ ಮುಂಬೈ ದ್ವೀಪಗಳು ಅಂದಿನ ಗುಜರಾತ್ನ ಸುಲ್ತಾನ ಆಗಿದ್ದ ಬಹದ್ದೂರ್ ಶಾ ಈತನ ಆಡಳಿತದಲ್ಲಿರ್ತವೆ. ಈಗಾಗಲೇ ಹೇಳಿದ ಹಾಗೆ ಈ ದ್ವೀಪಗಳು ಕೇವಲ ಪುಟ್ಟ ಪುಟ್ಟ ದ್ವೀಪಗಳು, ಅಲ್ಲಿ ಏನೂ ಕೂಡ ಬೆಳೆದಿರಲಿಲ್ಲ. ಸಾವಿರದ ಐದುನೂರ ಮೂವತ್ನಾಲ್ಕನೇ ಇಸ್ವಿಯಲ್ಲಿ ಈ ದ್ವೀಪಗಳನ್ನ ಈ ಸುಲ್ತಾನ ಪೋರ್ಚುಗೀಸರಿಗೆ ಬಿಟ್ಕೊಡ್ತಾನೆ, ಅಥವಾ ಪೋರ್ಚುಗೀಸರು ಈ ದ್ವೀಪಗಳನ್ನು ಸ್ವಾಧೀನಪಡಿಸ್ಕೊಳ್ತಾರೆ. ಇದಕ್ಕೆ ಏನ್ ಕಾರಣ ಅಂದ್ರೆ ಒಂದು ಒಪ್ಪಂದ ಕಾರಣ. ಆ ಒಪ್ಪಂದದ ಹೆಸರು ಬಾಸಿನ್ ಒಪ್ಪಂದ ಅಂತ. ಈ ಒಪ್ಪಂದವನ್ನು ಯಾಕೆ ಮಾಡಿಕೊಳ್ಳಲಾಯಿತು ಬನ್ನಿ ನೋಡೋಣ. ನಾನು ಈಗಾಗಲೇ ಹೇಳಿದ ಹಾಗೆ ಬಹದ್ದೂರ್ ಶಾ ಜಫರ್ ಗುಜರಾತ್ನಲ್ಲಿ ಆಡಳಿತ ನಡೆಸ್ತಾ ಇದ್ದ. ಈ ಬಹದ್ದೂರ್ ಶಾ ಜಫರ್ ಯಾರು ಅಂದ್ರೆ, ನಾವು ರಕ್ಷಾಬಂಧನದ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಲ್ಲ, ಆ ವಿಡಿಯೋದಲ್ಲಿ ಬರುವಂಥ ರಾಜ, ಮೇವಾಡದ ಚಿತ್ತೋಡ್ಗಢದ ರಾಣಿ ಕರ್ಣಾವತಿಯ ಮೇಲೆ ದಾಳಿ ಮಾಡಿದ ಸುಲ್ತಾನ. ಈ ಸುಲ್ತಾನನಿಗೆ ದೆಹಲಿಯಲ್ಲಿ ಆಡಳಿತ ನಡೆಸ್ತಾ ಇದ್ದ ಮುಘಲ್ ಚಕ್ರವರ್ತಿ ಹುಮಾಯೂನ್ನಿಂದ ಅಪಾಯ ಎದುರಾಗಿರುತ್ತೆ. ಸೊ ಒಂದ್ ಕಡೆ ಗುಜರಾತ್ ಸುಲ್ತಾನ, ಇನ್ನೊಂದ್ ಕಡೆ ದೆಹಲಿ ಸುಲ್ತಾನ, ಅವರಿಬ್ಬರ ಮಧ್ಯೆ ಯಾಕೆ ಕ್ಲಾಶ್ ಆಯಿತು ಅನ್ನೋದನ್ನ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ರಕ್ಷಾಬಂಧನದ ಕುರಿತಾಗಿ ನಾವು ಮಾಡಿರುವಂತ ವಿಡಿಯೋನ ನೋಡಿ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಈ ಇಬ್ಬರ ಜಗಳ ಅಥವಾ ಈ ಇಬ್ಬರ ಯುದ್ಧ ಮೂರನೇವನಿಗೆ ಲಾಭ ತಂದುಕೊಡುತ್ತೆ. ಯಾರಿಗೆ ಅಂದ್ರೆ ಪೋರ್ಚುಗೀಸರಿಗೆ. ಅದು ಹೇಗೆ ಅಂದ್ರೆ, ಬಹದೂರ್ ಶಾಗೆ ಒಂದು ವಿಚಾರ ಸ್ಪಷ್ಟವಾಗಿ ಗೊತ್ತಿತ್ತು. ಅದು ಏನಂದ್ರೆ, ಹುಮಾಯೂನ್ನ ಸೈನ್ಯದ ಮುಂದೆ ತನ್ನ ಸೈನ್ಯ ಲೆಕ್ಕಕ್ಕಿಲ್ಲ ಅಂತ. ಹೀಗಾಗಿ ಈತ ಪೋರ್ಚುಗೀಸರ ಸಹಾಯವನ್ನು ಬಯಸ್ತಾನೆ. ಪೋರ್ಚುಗೀಸರು ಕೂಡ ತಮ್ಮ ವ್ಯಾಪಾರ ಅಭಿವೃದ್ಧಿ ಮಾಡಲು, ಧರ್ಮವನ್ನು ವಿಸ್ತರಿಸಲು ಅವರು ಕೂಡ ಕಾಯ್ದು ಕುಳಿತಿರ್ತಾರೆ. ಹೀಗಾಗಿ ಅವರು ಸುಲ್ತಾನ್ಗೆ ಸಹಾಯ ಮಾಡ್ತೀವಿ ಅಂತ ಮುಂದೆ ಬರ್ತಾರೆ. ಸೊ ಆ ಟೈಮಲ್ಲಿ ಸಮುದ್ರದಲ್ಲಿ ತಮ್ಮ ಪ್ರಾಬಲ್ಯವನ್ನ ಆಲ್ರೆಡಿ ಹೆಚ್ಚಿಸಿಕೊಂಡಿದ್ರು ಪೋರ್ಚುಗೀಸರು. ಮುಕ್ಕಾಲು ಭಾಗ ಅರಬ್ಬಿ ಸಮುದ್ರ ಪೋರ್ಚುಗೀಸರ ಕೈಯಲ್ಲೇ ಇತ್ತು. ಹೀಗಾಗಿ ಪೋರ್ಚುಗೀಸರು ತನಗೆ ಸಹಾಯ ಮಾಡಿದ್ರೆ ತನಗೆ ಲಾಭ ಆಗುತ್ತೆ ಅಂತ ಈ ಸುಲ್ತಾನ ಒಪ್ಪಂದ ಮಾಡಿಕೊಳ್ಳಲು ಮುಂದಾಗ್ತಾನೆ. ಸೊ ಒಪ್ಪಂದದ ಹೆಸರು ನಾನು ಈಗಾಗಲೇ ಹೇಳಿರುವ ಹಾಗೆ ಬಾಸಿನ್ ಒಪ್ಪಂದ. ಈ ಒಪ್ಪಂದದಲ್ಲಿ ಏನಿತ್ತು ಅಂದ್ರೆ, ಮುಂಬೈನ ದ್ವೀಪಗಳು ಬಾಸಿನ್, ದಿಯು, ದಮನ್ ಮತ್ತು ಇತರೆ ಕೆಲವು ಪ್ರದೇಶಗಳನ್ನ ಪೋರ್ಚುಗೀಸರಿಗೆ ಬಿಟ್ಟು ಕೊಡ್ತೀವಿ. ಇದಕ್ಕೆ ಬದಲಾಗಿ ಪೋರ್ಚುಗೀಸರು ಏನ್ ಕೊಡ್ತಾರೆ? ಗುಜರಾತ್ ಸುಲ್ತಾನರಿಗೆ ಸೈನಿಕ ನೆರವು ನೀಡುವ ಭರವಸೆ. ಸೊ ಈ ಒಪ್ಪಂದದಿಂದ ಏನಾಗುತ್ತೆ ಅಂದ್ರೆ, ಪೋರ್ಚುಗೀಸರಿಗೆ ಯಾವುದೇ ಸಂಘರ್ಷ ಇಲ್ಲದೆ, ಯಾವುದೇ ಯುದ್ಧ ಇಲ್ಲದೆ ಮುಂಬೈ ಸ್ವಾಧೀನಕ್ಕೆ ಬರುತ್ತೆ. ಸೊ ಮುಂಬೈನ ದ್ವೀಪಗಳು ರಾಜಕೀಯವಾಗಿ ಮತ್ತು ವಾಣಿಜ್ಯಿಕವಾಗಿ ಅಂದ್ರೆ ಕಮರ್ಷಿಯಲ್ ದೃಷ್ಟಿಯಿಂದ ಕೂಡ ಪೋರ್ಚುಗೀಸರಿಗೆ ಬಹಳಷ್ಟು ಮಹತ್ವದ್ದಾಗಿರ್ತವೆ. ಯಾಕೆಂದ್ರೆ ಪಶ್ಚಿಮ ಕರಾವಳಿಯ ಕೇಂದ್ರ ಸ್ಥಾನ ಇದಾಗಿರುತ್ತೆ. ಭಾರತದ ವಾಣಿಜ್ಯ ಮಾರ್ಗಗಳನ್ನ ನಿಯಂತ್ರಿಸಕ್ಕೆ ಇದರಿಂದ ಸಾಧ್ಯ ಆಗುತ್ತೆ. ಹೀಗಾಗಿ ಮುಂಬೈನ ಸ್ವಾಧೀನಪಡಿಸಿಕೊಳ್ತಾರೆ. ಅದಾದ ನಂತರ ಪೋರ್ಚುಗೀಸರು ಈ ದ್ವೀಪಗಳನ್ನ ಏನ್ ಮಾಡ್ತಾರೆ ಅಂದ್ರೆ ತಮ್ಮ ವಾಣಿಜ್ಯ ಕೇಂದ್ರಗಳನ್ನಾಗಿ ಮತ್ತು ಧಾರ್ಮಿಕ ಕೇಂದ್ರಗಳನ್ನಾಗಿ ಬಳಸ್ಕೊಳ್ತಾರೆ, ಬೆಳೆಸ್ಕೋತಾರೆ. ಅಲ್ಲಿ ಅವರು ಕೋಟೆಗಳನ್ನ ನಿರ್ಮಾಣ ಮಾಡ್ತಾರೆ, ಚರ್ಚ್ಗಳನ್ನ ಸ್ಥಾಪನೆ ಮಾಡ್ತಾರೆ ಮತ್ತು ಸ್ಥಳೀಯ ಜನರ ಮೇಲೆ ಕ್ರಿಶ್ಚಿಯನ್ ಧರ್ಮವನ್ನ ಹೇರ್ತಾರೆ. ಈಗಲೂ ಕೂಡ ಮುಂಬೈನಲ್ಲಿ, ಮುಂಬೈ ಪ್ರಾಂತ್ಯದಲ್ಲಿ ಸಾಕಷ್ಟು ಜನ ಕ್ರಿಶ್ಚಿಯನ್ ಇರೋದು ನಿಮಗೆ ಗೊತ್ತಿರಬಹುದು. ಅದರಲ್ಲೂ ವಿಶೇಷವಾಗಿ ಮೀನುಗಾರರ ಸಮುದಾಯದಲ್ಲಿ ಸಾಕಷ್ಟು ಜನ ಕ್ರಿಶ್ಚಿಯನ್ಸ್ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಇದೆ. ಸೊ ಹೀಗೆ ಪೋರ್ಚುಗೀಸರ ಆಡಳಿತದಲ್ಲಿ ಮುಂಬೈನ ಆರ್ಥಿಕತೆ ಮೀನುಗಾರಿಕೆಯಿಂದ ಕೃಷಿಗೆ ಮತ್ತು ಸಣ್ಣ ವಾಣಿಜ್ಯ ಚಟುವಟಿಕೆಗೂ ವಿಸ್ತರಿಸುತ್ತೆ. ಒಟ್ನಲ್ಲಿ ಮುಂಬೈ ಪೋರ್ಚುಗೀಸರ ವಶಕ್ಕೆ ಬರುತ್ತೆ. ಆದರೆ ಮುಂಬೈ ಪೋರ್ಚುಗೀಸರ ವಶಕ್ಕೆ ಬಂದರೂ ಕೂಡ ಅವರ ಕೈಯಲ್ಲೇ ಉಳಿಲಿಲ್ಲ.
ಹಾಗಂತ ಯಾರಾದರೂ ಆಕ್ರಮಣ ಮಾಡಿ ಅದನ್ನು ತೆಗೆದುಕೊಂಡ್ರ? ಇಲ್ಲ. ಬದಲಾಗಿ ಪೋರ್ಚುಗೀಸರೇ ಈ ದ್ವೀಪಗಳನ್ನ ವರದಕ್ಷಿಣೆಯಾಗಿ ಇನ್ನೊಂದು ದೇಶದ ರಾಜನಿಗೆ ಕೊಡ್ತಾರೆ. ಯಾರಿಗೆ? ನಮ್ಮ ನಾಳದಂತ ಬ್ರಿಟಿಷರಿಗೆ. ಯಾಕೆ? ಬನ್ನಿ ನೋಡೋಣ. ಮುಂಬೈನ ಬ್ರಿಟಿಷರಿಗೆ ವರ್ಗಾಯಿಸಕ್ಕೆ ಒಂದು ಮುಖ್ಯ ಕಾರಣ ಏನಂದ್ರೆ, ಪೋರ್ಚುಗೀಸರ ಅಂದಿನ ರಾಜಕುಮಾರಿ ಕ್ಯಾಥರಿನ್ ಆಫ್ ಬ್ರಿಗಾನ್ಜಾ ಮತ್ತು ಇಂಗ್ಲೆಂಡ್ನ ಎರಡನೇ ಚಾರ್ಲ್ಸ್ ಮಧ್ಯೆ ವಿವಾಹ ಆಗತ್ತೆ. ಇದು ನಡೆದದ್ದು ಸಾವಿರದ ಆರುನೂರ ಅರವತ್ತೊಂದನೇ ಇಸ್ವಿಯಲ್ಲಿ. ಈ ಮದುವೆ ಯುರೋಪಿನ ರಾಜಕೀಯ ಕೂಟನೀತಿಯ ಒಂದು ಭಾಗ ಆಗಿರುತ್ತೆ. ಕೂಟನೀತಿ ಅಂದ್ರೆ ನಮಗೆ ಗೊತ್ತಲ್ವಾ, ಡಿಪ್ಲೊಮ್ಯಾಟಿಕ್ ರಿಲೇಶನ್ಶಿಪ್ ಅಥವಾ ವ್ಯಾವಹಾರಿಕ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜನೈತಿಕ ಸಂಬಂಧಗಳು. ಅಂದ್ರೆ ಒಂದು ದೇಶ ಮತ್ತು ಇನ್ನೊಂದು ದೇಶದ ಮಧ್ಯೆ ಅಷ್ಟೊಂದು ಒಳ್ಳೆ ಸಂಬಂಧ ಇಲ್ಲ, ಆದರೂ ಸಂಬಂಧವನ್ನು ಬಲಪಡಿಸಬೇಕು ಅಥವಾ ಯಾವುದೋ ಒಂದು ಕಾರಣದಿಂದಾಗಿ ಆ ದೇಶದ ಜೊತೆ ನಮ್ಮ ಸಂಬಂಧ ಒಳ್ಳೇದಾಗಬೇಕು ಅಂದ್ರೆ ನಮ್ಮ ದೇಶದ ಹುಡುಗಿಯನ್ನ ಆ ದೇಶದ ಹುಡುಗನಿಗೆ, ಅಂದ್ರೆ ರಾಜಕುಮಾರಿಯನ್ನ ರಾಜಕುಮಾರನಿಗೆ ಕೊಡುವಂಥದ್ದು. ಈ ತರ ಒಂದು ಕೂಟನೀತಿಯ ಭಾಗ ಆಗಿತ್ತು ಈ ಮದುವೆ. ಇದರಲ್ಲಿ ಪೋರ್ಚುಗಲ್ ಮತ್ತು ಇಂಗ್ಲೆಂಡ್ ತಮ್ಮ ಒಡಂಬಡಿಕೆಯನ್ನು ಬಲಪಡಿಸಲು ಪರಸ್ಪರ ಸಹಕಾರಕ್ಕೆ ಈ ಒಪ್ಪಂದವನ್ನು ಮಾಡ್ಕೊಳ್ತಾರೆ, ಈ ಮದುವೆನ ಮಾಡ್ಕೊಳ್ತಾರೆ. ಒಪ್ಪಂದ ಅಲ್ಲ, ಮದುವೆನ ಮಾಡ್ಕೊಳ್ತಾರೆ. ಇದಕ್ಕೆ ಇನ್ನೊಂದು ಕಾರಣ ಇದೆ. ಆ ಕಾರಣ ಏನಂದ್ರೆ, ಹದಿನೇಳನೇ ಶತಮಾನದಲ್ಲಿ ಪೋರ್ಚುಗಲ್ ದೇಶ ತನ್ನ ವಸಾಹತುಶಾಹಿ ಪ್ರಾಬಲ್ಯವನ್ನು ಕಳೆದುಕೊಳ್ತಾ ಇತ್ತು. ಆದ್ರೆ ಇಂಗ್ಲೆಂಡ್ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವ ಗುರಿಯನ್ನು ಹೊಂದಿತ್ತು. ಪೋರ್ಚುಗಲ್ಗೆ ಇಂಗ್ಲೆಂಡ್ನಿಂದ ರಾಜಕೀಯವಾದ ಮತ್ತು ಸೈನಿಕ ಬೆಂಬಲದ ಅಗತ್ಯವಿತ್ತು, ವಿಶೇಷವಾಗಿ ಯುರೋಪ್ನಲ್ಲಿ ಸ್ಪೇನ್ನ ಬೆದರಿಕೆಯನ್ನು ಎದುರಿಸಲು. ನೋಡಿ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯುರೋಪ್ನಲ್ಲಿ ನಡೆದಿರುವಂತಹ ಬೆಳವಣಿಗೆಗಳು, ಆದ್ರೆ ಇಲ್ಲಿ ದಾಳವಾಗಿ ಬಳಕೆ ಆಗ್ತಾ ಇರೋದು ಯಾವುದು? ನಮ್ಮ ಭಾರತ ದೇಶದ ಒಂದು ನಗರ. ಸೊ ಯುರೋಪ್ನ ನಕ್ಷೆ ಗಮನಿಸಿದ್ರೆ ನಿಮಗೆ ಗೊತ್ತಾಗತ್ತೆ, ಪೋರ್ಚುಗಲ್ ದೇಶದ ಪಕ್ಕದಲ್ಲಿ ಸ್ಪೇನ್ ಇದೆ. ಸೊ ಸ್ಪೇನ್ನ ಬೆದರಿಕೆಯನ್ನು ಎದುರಿಸಲು ಪೋರ್ಚುಗಲ್ಗೆ ಇಂಗ್ಲೆಂಡ್ನ ಸೈನಿಕ ಸಹಾಯ ಬೇಕು. ಸೊ ಹೀಗಾಗಿ ಅವರಿಬ್ಬರ ಮಧ್ಯೆ ಮದುವೆ ಆಗುತ್ತೆ. ಸೊ ವರದಕ್ಷಿಣೆ ಏನ್ ಕೊಡಬೇಕು? ನಮ್ಮ ಮುಂಬೈ. ಸೊ ಈ ವಿವಾಹದ ವರದಕ್ಷಿಣೆ ಭಾಗವಾಗಿ ಮುಂಬೈ ದ್ವೀಪಗಳನ್ನ ಇಂಗ್ಲೆಂಡ್ಗೆ ವರ್ಗಾಯಿಸಲಾಯಿತು. ಒಂಥರ ತಮಾಷೆ ಅನ್ಸುತ್ತೆ, ಒಂಥರ ವಿಪರ್ಯಾಸ ಅನ್ಸುತ್ತೆ, ಓ ಈ ಥರನೂ ನಡೆಯುತ್ತಾ ಅಂತ ಅನ್ಸುತ್ತಲ್ವಾ? ಯಾಕೆಂದ್ರೆ ಯಾರ್ದೋ ಭೂಮಿ, ನಮ್ಮ ಭೂಮಿ, ಭಾರತದ ಭೂಮಿ, ಯಾರೋ ಬಂದು ಒಪ್ಪಂದ ಮಾಡ್ಕೋತಾರೆ, ಯಾರೋ ಬಂದು ಆಡಳಿತ ನಡೆಸ್ತಾರೆ, ಅವರಿಬ್ಬರ ಮಧ್ಯೆ ಒಂದು ಒಪ್ಪಂದ ಆಗುತ್ತೆ. ಹೀಗಾಗಿ ನಮ್ಮ ಭೂಮಿಯನ್ನು ಅವರಿಗೆ ವರದಕ್ಷಿಣೆ ಕೊಡ್ತಾರೆ. ವಿಚಿತ್ರ ಅಂದ್ರೆ ಆ ಸಮಯದಲ್ಲಿರುವಂಥ ಆ ಮೀನುಗಾರರಿಗೆ, ಆ ಹಳ್ಳಿಗರಿಗೆ ಈ ವಿಷಯದ ಬಗ್ಗೆ ಗೊತ್ತೇ ಇರಲಿಲ್ಲ. ನಮ್ಮನ್ನು ಯಾರೋ ಮಾರಾಟ ಮಾಡ್ತಾರೆ ನಮ್ಮ ಭೂಮಿನ, ನಾವು ಮುಂಚೆ ಪೋರ್ಚುಗೀಸರ ವಶದಲ್ಲಿದ್ವಿ, ಈಗ ಬ್ರಿಟಿಷರಿಗೆ ಕೊಡ್ತಾ ಇದ್ದಾರೆ ಅನ್ನೋ ವಿಚಾರ ಅವ್ರಿಗೆ ಗೊತ್ತೇ ಇರಲಿಲ್ಲ. ಒಟ್ಟಾರೆಯಾಗಿ ಬ್ರಿಟಿಷರ ಕೈಗೆ ಮುಂಬೈ ಹೋಯ್ತು. ಅದಾದ್ಮೇಲೆ ಏನಾಗುತ್ತೆ? ಸೊ ಬ್ರಿಟಿಷರ ಕಾಲದಲ್ಲಿ ಮುಂಬೈ ಬ್ರಿಟಿಷ್ ಭಾರತದ ಪ್ರಮುಖ ನಗರ ಆಗುತ್ತೆ. ಯಾಕೆಂದ್ರೆ ಬ್ರಿಟಿಷರು ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಾರೆ ಮತ್ತು ಭಾರತದ ಮೇಲೆ ಸಾಕಷ್ಟು ಹಿಡಿತವನ್ನ ಹೊಂದ್ಲಿಕ್ಕೆ ಶುರು ಮಾಡ್ತಾರೆ. ಪೋರ್ಚುಗೀಸರು ಮತ್ತು ಡಚ್ಚರು ಹಿನ್ನಡೆ ಆಗ್ತಾ ಇದ್ರೆ ಮುನ್ನಡೆ ಪಡ್ಕೊಂಡದ್ದು ಬ್ರಿಟಿಷರು. ಹೀಗಾಗಿ ಅವರು ನಮ್ಮನ್ನ ಮುನ್ನೂರು ವರ್ಷ ಆಳಿದ್ರು. ಸೊ ಅಂಥ ಸಂದರ್ಭದಲ್ಲಿ ಮುಂಬೈ ಸಿಕ್ಕದ್ದು ಕೂಡ ಅವರಿಗೆ ವರದಾನ ಆಯಿತು.
ಅಂದಿನ ಗವರ್ನರ್ ಆಗಿದ್ದಂಥ, ಅಂದರೆ ಮುಂಬೈನ ಗವರ್ನರ್ ಆಗಿದ್ದ ಜೆರಾಲ್ಡ್ ಆಂಗಿಯರ್ ಇದನ್ನ ಮುಂಬೈ ನಗರವನ್ನು ವಾಣಿಜ್ಯ ಕೇಂದ್ರವನ್ನಾಗಿ ಅಭಿವೃದ್ಧಿಪಡಿಸ್ತಾನೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಏಳು ದ್ವೀಪಗಳನ್ನು ಸೆಪರೇಟ್ ಆಗಿದ್ವೋ ಆ ಎಲ್ಲಾ ದ್ವೀಪಗಳನ್ನು ಸೇರಿಸಿ ಒಂದು ದ್ವೀಪವನ್ನಾಗಿ ಮಾಡಲಾಯಿತು. ಸಾವಿರದ ಏಳ್ನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಹಾರ್ನ್ ಬೈ ವೆಲಾರ್ಡ್ ಅನ್ನೋ ಯೋಜನೆ ಮೂಲಕ ದ್ವೀಪಗಳ ನಡುವಿನ ಜಲಮಾರ್ಗಗಳನ್ನು ತುಂಬಲಾಯಿತು. ಅಂದ್ರೆ ದ್ವೀಪಗಳ ಮಧ್ಯೆ ಏನು ಗ್ಯಾಪ್ ಇತ್ತು ಆ ಗ್ಯಾಪ್ಗಳನ್ನೆಲ್ಲ ಫಿಲ್ ಮಾಡಲಾಯಿತು. ಹೀಗಾಗಿ ಏಳು ದ್ವೀಪಗಳು ಸೇರಿಕೊಂಡು ಈಗ ಒಂದು ದೊಡ್ಡ ದ್ವೀಪ ಆಯಿತು ಅಥವಾ ಒಂದು ದೊಡ್ಡ ಪ್ರದೇಶ ಆಯಿತು. ಹತ್ತೊಂಬತ್ತನೇ ಶತಮಾನದಲ್ಲಿ ಏನಾಗುತ್ತೆ, ಇಲ್ಲಿ ಹತ್ತಿ ವ್ಯಾಪಾರ ಬೆಳೆಯುತ್ತೆ. ಅಮೆರಿಕದಲ್ಲಿ ಸಿವಿಲ್ ವಾರ್ ಸಮಯದಲ್ಲಿ ಬಾಂಬೆ, ಅಂದಿನ ಬಾಂಬೆ ಹತ್ತಿಯ ರಫ್ತು ಕೇಂದ್ರವಾಗುತ್ತೆ. ಸೊ ನಗರದ ಆರ್ಥಿಕ ಬೆಳವಣಿಗೆಗೆ ಇದು ಪ್ರಮುಖ ಕಾರಣ ಆಗುತ್ತೆ. ಅದಾದ ನಂತರ ಏನಾಗುತ್ತೆ ಅಂದ್ರೆ, ಸಾವಿರದ ಎಂಟುನೂರ ಐವತ್ಮೂರನೇ ಇಸ್ವಿಯಲ್ಲಿ ಭಾರತದ ಮೊದಲ ರೈಲ್ವೆಗೆ ಚಾಲನೆ ನೀಡಲಾಗುತ್ತೆ. ಅದು ಬಾಂಬೆಯಿಂದ ಥಾಣೆಗೆ. ವಿಕ್ಟೋರಿಯಾ ಟರ್ಮಿನಸ್ ಅಂದ್ರೆ ಇಂದಿನ ಛತ್ರಪತಿ ಶಿವಾಜಿ ಟರ್ಮಿನಸ್ ನಿರ್ಮಾಣ ಆಗುತ್ತೆ. ಇದು ಯುನೆಸ್ಕೋ ಹೆರಿಟೇಜ್ ತಾಣ ಕೂಡ ಆಗಿದೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಇವತ್ತಿನ ಮುಂಬೈ ಮಹಾನಗರಕ್ಕೆ ಅಂದಿನ ಬಾಂಬೆಗೆ ಒಂದು ರೂಪ ಕೊಟ್ಟವರು, ಒಂದು ಸ್ವರೂಪ ಕೊಟ್ಟವರು ಅದು ಯಾರು ಅಂದ್ರೆ ಬ್ರಿಟಿಷ್. ಹೀಗಾಗಿ ಜೆರಾಲ್ಡ್ ಆಂಗಿಯರ್ನನ್ನ ಆಧುನಿಕ ಮುಂಬೈನ ಪಿತಾಮಹ ಅಂತಾನೆ ಕರೆಯಲಾಗುತ್ತೆ. ಈಗ ಯೋಚನೆ ಮಾಡಿ, ಅಕಸ್ಮಾತ್ ಪೋರ್ಚುಗೀಸರು ಬ್ರಿಟಿಷರಿಗೆ ಈ ದ್ವೀಪಗಳನ್ನ ವರದಕ್ಷಿಣೆಯಾಗಿ ಕೊಡದೇ ಹೋಗಿದ್ರೆ ಈ ದ್ವೀಪಗಳು ಪ್ರಾಯಶಃ ದ್ವೀಪಗಳಾಗಿಯೇ ಉಳಿತಾ ಇದ್ವೋ ಏನೋ. ಇವತ್ತು ಮುಂಬೈ ಮಹಾನಗರ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅನ್ನೋದು ನಿಮ್ಗೆ ಗೊತ್ತು. ಒಂದು ಸಾವಿರ ಚದರ ಮೀಟರ್ಗೆ ಇಲ್ಲಿನ ಬೆಲೆ ಎಷ್ಟು ಗೊತ್ತಾ? ಮೂರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿ. ಹೀಗೆ ಇಂದು ಈ ಥರ ಬೆಲೆ ಬಾಳುವ ಜಾಗವನ್ನು ಅವತ್ತು ಪೋರ್ಚುಗೀಸರು ಬ್ರಿಟಿಷರಿಗೆ ಹೀಗೆ ಬಿಟ್ಟಿಯಾಗಿ ಕೊಟ್ಟಿದ್ರು ವರದಕ್ಷಿಣೆಯಾಗಿ. ಸೊ ಇತಿಹಾಸದಲ್ಲಿ ನಾವೇನು ಓದ್ತೀವಿ ಅದನ್ನು ಮೀರಿ ಭಾಳಷ್ಟು ಫನ್ನಿಯಾಗಿರುವಂಥ, ಭಾಳಷ್ಟು ವಿಪರ್ಯಾಸ ತುಂಬಿರುವಂಥ, ಭಾಳಷ್ಟು ವಿಷಾದಕರವಾದ, ನಮ್ಮನ್ನು ಹೇಗೆ ನಡೆಸ್ಕೊಂಡ್ರು ಭಾರತವನ್ನ ಅಂತ ನಮಗೆ ಆಶ್ಚರ್ಯ ಆಗುವಂಥ ಘಟನೆಗಳು ಕೂಡ ನಡೆದಿವೆ. ಸೊ ಹಾಗೆ ಒಂದು ಸಮುದಾಯಕ್ಕೆ ತಮ್ಮದು ಇದು, ತಮ್ಮ ದೇಶ ಇದು, ತಮ್ಮ ನಾಡು ಇದು, ತಮ್ಮ ಸಂಸ್ಕೃತಿ ಇದು, ಅದನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ಅದನ್ನ ಇಂಟ್ಯಾಕ್ಟ್ ಆಗಿ ನಾವು ಇಟ್ಕೋಬೇಕು ಅನ್ನೋ ಪ್ರಜ್ಞೆ ಇಲ್ಲದೆ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಭಾರತ. ಯಾರೋ ಬಂದ್ರು ಜಗಳ ಆಡ್ಕೊಂಡ್ರು, ಅವರು ಅವ್ರ ಮಧ್ಯೆ ಒಪ್ಪಂದ ಆಗುತ್ತೆ, ನಮ್ಮನ್ನು ಮಾರಾಟ ಮಾಡ್ತಾರೆ, ನಮ್ಗೆ ಗೊತ್ತೇ ಇಲ್ಲ. ಎಷ್ಟು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಭಾರತ ಆ ಟೈಮಲ್ಲಿ ಇತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಅನ್ಸುತ್ತೆ ನಮಗೆ. ಸೊ ಒಟ್ಟಿನಲ್ಲಿ ಇವತ್ತು ಮುಂಬೈ ದೊಡ್ಡ ಮಹಾನಗರವಾಗಿ ಬೆಳೆದಿದೆ. ಇವತ್ತಿನ ವಾಣಿಜ್ಯ ರಾಜಧಾನಿ ಅಂತ ಕರಿತೀವಿ. ಆದರೆ ವಾಣಿಜ್ಯ ರಾಜಧಾನಿಗೆ ಹೋದಾಗ ಅಥವಾ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಮಗಿದು ಕೂಡ ಗೊತ್ತಿರಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋನ ಮಾಡಿದ್ದೀವಿ. ಈ ವಿಡಿಯೋ ಮುಗಿಸೋಕೆ ಮುಂಚೆ ಒಂದು ಪ್ರಶ್ನೆ. ಬಾಂಬೆ ಮುಂಚೆ ಬಾಂಬೆ ಅಂತ ಕರೀಲಾಗ್ತಿತ್ತು, ಆಮೇಲೆ ಅದನ್ನು ಮುಂಬೈ ಅಂತ ಕರೆದ್ರು. ಮುಂಬೈ ಅಂತ ಯಾಕೆ ಕರೆದ್ರು, ಏನಿದಕ್ಕೆ ಕಾರಣ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಚಾರ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.